Channagiri P L D ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಜಗದೀಶ್ ಗಂಗಗೊಂಡನಹಳ್ಳಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಿಗೆ ಚನ್ನಗಿರಿಯ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಪಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರು ಹಾಗೂ ಚನ್ನಗಿರಿಯ ಪುರಸಭೆಯ ಸರ್ವ ಸದಸ್ಯರು ಮತ್ತು ಬಿಜೆಪಿ ಮುಖಂಡರು ಶುಭಾಶಯ ಕೋರಿದರು.
ಅದು ಹಾಕ್ಬಿಡಲ್ಲ.
ಈ ಕಡೆ ಬರ್ತದೆ.
ಸುಮ್ಮನೆ.
ರಿಪೋರ್ಟ್
ಹೇಳೋಣ.
ಪಿ ಎಲ್ ಡಿ ಬ್ಯಾಂಕಿಗೆ ಜಗದೀಶ್ ಅವರನ್ನು ಪಿ ಎಲ್ ಡಿ ಬ್ಯಾಂಕಿನ ಎಲ್ಲ ನಿರ್ದೇಶಕರುಗಳು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ಸಂಸ್ಥೆಯ ಎಲ್ಲ ನಿರ್ದೇಶಕರುಗಳಿಗೂ ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಪಿ ಎಲ್ ಡಿ ಬ್ಯಾಂಕು ಒಂದು ಕಾಲದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ತಗೊಂಡಿತ್ತು. ಈಗಲೂ ಸಹ ಈ ಪಿ ಎಲ್ ಡಿ ಬ್ಯಾಂಕು ತುಂಬ ಒಳ್ಳೆಯ ವಹಿವಾಟನ್ನು ನಡೆಸ್ತಾ ಇದೆ. ಈ ಬ್ಯಾಂಕಿನ ಸದಸ್ಯರಾದಂಥ ನಿನ್ನ ಹೆಸರೇನವ? ಶೋಭಾ ಅವರು ರಾಜ್ಯ ಪಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿ ಅವರು ಒಳ್ಳೆಯ ಉತ್ತಮವಾದ ಸೇವೆಯನ್ನು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಈಗ ಏನು ಆಯ್ಕೆಯಾಗಿದ್ದಾರೆ ಈ ನಿರ್ದೇಶಕರುಗಳು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದರ ಫಲವಾಗಿ ಪಿ ಎಲ್ ಡಿ ಬ್ಯಾಂಕು ಲಾಭದಾಯಕವಾಗಿದೆ ಮತ್ತು ರೈತರಿಗೆ ಬೇಕಾದಂಥ ಸಾಲಗಳನ್ನು, ಸಾಲ ಸೌಲಭ್ಯಗಳನ್ನು ಒದಗಿಸ್ತಾ ಇದೆ. ಹಾಗೆಯೇ ಮಧ್ಯಮಾವಧಿ ಸಾಲಗಳನ್ನು ಅತಿ ಹೆಚ್ಚು ಕೊಡೋದ್ರ ಮೂಲಕ ರೈತ ರೈತರ ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸಿದೆ ಮತ್ತು ಟ್ರ್ಯಾಕ್ಟರ್ಗಳಿಗಿರ್ಬೋದು, ಭೂ ಅಭಿವೃದ್ಧಿಗಿರ್ಬೋದು, ಇನ್ನು ಇತರೆ ಸಾಲಗಳನ್ನು ಕೊಡೋದ್ರ ಮೂಲಕ ಈ ಭಾಗದಲ್ಲಿ ಈ ಪಿ ಎಲ್ ಡಿ ಬ್ಯಾಂಕು ಅತ್ಯುತ್ತಮವಾದ ಸೇವೆಯನ್ನು ಮಾಡ್ತಾ ಇದೆ. ಒಂದು ಕಾಲದಲ್ಲಿ ಬ್ಯಾಂಕ್ಗಳು ಈ ತಾಲೂಕಿನಲ್ಲಿ ಇಲ್ಲದೇ ಇದ್ದಂಥ, ರಾಷ್ಟ್ರೀಕೃತ ಬ್ಯಾಂಕ್ಗಳಿಲ್ಲದೆ ಇದ್ದಂಥ ಕಾಲದಲ್ಲಿ ಪಿ ಎಲ್ ಡಿ ಬ್ಯಾಂಕ್ನಿಂದಲೇ ಸಾಲ ಪಡೆದು ಭಾಳಷ್ಟು ಜನ ಉದ್ಧಾರ ಆದಂಥವರು ಭಾಳಷ್ಟು ಜನ ಇದ್ದಾರೆ. ಅವತ್ತು ಈ ಪಿ ಎಲ್ ಡಿ ಬ್ಯಾಂಕ್ ಬಿಟ್ಟರೆ, ಸೊಸೈಟಿಗಳನ್ನು ಬಿಟ್ಟರೆ ಇನ್ನೆಲ್ಲೂ ಸಾಲಗಳು ದೊರೆತಾ ಇರಲಿಲ್ಲ. ಆ ಕಾಲದಿಂದಲೂ Channagiri P L D bank ಉತ್ತಮ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ಜಗದೀಶ್ ಅವರ ಅಧ್ಯಕ್ಷರಾಗಿ ಇನ್ನೂ ಅತ್ಯುತ್ತಮವಾದ ಸೇವೆಯನ್ನು ಮಾಡೋದ್ರ ಮೂಲಕ ಈ ತಾಲೂಕಿನ ಜನರಿಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ಕೊಡಲಿ ಅಂತೇಳಿ ಹೇಳಿ ಹಾರೈಸ್ತಾ ನನ್ನ ಮಾತು.
ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಅವಿರೋಧವಾಗಿ
ಶೋಭಾ ಶೋಭಾ.
ಪಿ ಇಂದು ನಡೆದ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲ ನಿರ್ದೇಶಕರಿಗೂ ಧನ್ಯವಾದಗಳು. ಹಾಗೂ ಹಿಂದೆ ಮುಂದೆ ಬ ಮುಂದೆ ಬರುವ ಈಗ ಪಿ ಎಲ್ ಡಿ ಬ್ಯಾಂಕಿನ ಹೊಸ ಸಾಲ ಆ, ಸಾಲದ ಅರ್ಜಿ ಅರ್ಜಿಗಳಲ್ಲಿ ಅರವತ್ತ್ಮೂರು ಸಾವಿರ ಎಕರೆಗೆ ತೋಟಕ್ಕೆ ಕೊಡ್ತಿದ್ವಿ. ಈಗ ಮುಂದೆ ಒಂದು ಲಕ್ಷದ ಹತ್ತು ಸಾವಿರಗಳನ್ನು ಏರಿಕೆ ಮಾಡಿದ್ದೇವೆ. ಅದು ನಮ್ಮ ಅವಧಿಯಲ್ಲಿ ಬಂದಿರೋದು ರಾಜ್ಯ ಬ್ಯಾಂಕ್ ನಿರ್ದೇಶಕರ ಶೋಭಕ್ ಅವರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಟ್ಯಾಕ್ಟ್ರದ್ದು ಹತ್ತು ಎಕರೆಗಿತ್ತು, ಐದು ಎಕರೆ.
ಟ್ಯಾಕ್ಟ್ರಿದ ಟ್ಯಾಕ್ಟ್ರಿ ಲೋನು ಹಿಂದೆ ಇಲ್ಲಿ ತನಕ ಎಂಟು ಎಕರೆಗೆ ಲೋನ್ ಕೊಡ್ತಿದ್ದಪ್ಪ ಎಕರೆಗೆ, ಈಗ ಐದು ಎಕರೆಗೆ ಸಡಿಲಗೊಳಿಸಿದ್ದೀವಿ. ಮುಂದೆ ಟ್ಯಾಕ್ಟ್ರಿ ಬೇಕಾದ ಫಲಾನುಭವಿಗಳು ಎಲ್ಲ ರೈತರಿಗೂ ಅನು ಅರ್ಜಿಯನ್ನು ಹಾಕಬೇಕಾಗಿ ವಿನಂತಿಸಿ.